ಏನಂದ್ರೆ ಇವತ್ತು ಶುಕ್ರವಾರ ಗೊತ್ತು ತಾನೆ?
ಆ ಅದಕ್ಕೇನು?
ಇವನಿಗೆ ಸ್ಕೂಲ್ ಬಸ್ ಬರಲ್ಲ, ಇವನ್ನ ಸ್ಕೂಲಲ್ಲಿ ಬಿಟ್ಟು ನಾವು ಆಫೀಸ್ಗೆ ಹೋಗಿ.
ಏ, ನಿನ್ ಕಣ್ಣಿಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ? ಕೆಲ್ಸಕ್ಕೆ ಹೋಗೋನ್ಗೆ ಕೆಲ್ಸ ಹೇಳ್ತಾ ಇದ್ಯಲ್ಲ, ದಂಡಪಿಂಡ ಇದೇನಲ್ಲ ಮನೇಲೊಬ್ಬ, ಅವನ್ಗೆ ಹೇಳಿ ಈ ತರ ಕೆಲ್ಸ ಇಲ್ಲ.
ಸಾಕ್ ಸುಮ್ನೆ ರೀ, ಪಾಪ ರಾತ್ರಿ ಲೇಟಾಗಿ ಬಂದು ಸುಸ್ತಾಗಿ ಮಲ್ಗಿದಾನೆ.
ಚೆನ್ನಾಗಿ ಕೆಲ್ಸ ಮಾಡ್ಕೊಂಬಂದ್ ಮಲ್ಕೊಂಡ್ರೆ ಸುಸ್ತು ಅಂತಾರೆ, ಅಲಾಲ್ ಟೋಪಿ ತರ ಊರೆಲ್ಲ ಅಲ್ಕೊಂಬಂದ್ ಬಿತ್ಕೊಂಡ್ರೆ ಸೋಂಬೇರಿಗಳು ಅಂತಾರೆ. ಮೊದ್ಲಾಗ ಎಬ್ಸ ಅವನ್ನ.
ಯಾರದು ಬೆಳಿಗ್ಗೆ ಬೆಳಿಗ್ಗೆ ಸಂಜೆ ಕೂಗಾಡ್ತಿರೋದು? ಬಾಯಿ ಮುಚ್ಕೊಂಡು ಸೈಲೆಂಟ್ ಮಾತಾಡಕ್ಕಾಗಲ್ವಾ?
ಹೇಳಿದ್ನಪ್ಪ, ಕೇಳಲಿಲ್ಲ. ನೀನ್ ಮಲ್ಕೋಪ.
ಏ ಮೈಗಳ್ಳ, ಸೂರ್ಯ ನೆತ್ತಿ ಮೇಲೆ ಬರ್ತಾ ಇದ್ದಾನೆ, ಗಂಟೆ ಒಂಬತ್ತಾಯ್ತು, ಎದ್ದೇಳ ಎದ್ದೇಳ ಮೇಲೆ.
ಈಗ ನಾನ್ ಬೇಗ ಎದ್ದು ಏನ್ ತಪ್ಪಾಕ್ಬೇಕು?
ಏನ್ ದಬ್ಬಾಕ್ಬೇಕು ಅಂತ ಎದ್ದು ಸಿನ್ಸಿಯರ್ ಆಗಿ ಯೋಚನೆ ಮಾಡು.
ಯೋಚನೆ ಮಾಡಿದ ಕೂಡಲೇ ಉದ್ಯೋಗ ಸಿಗಂಗಿದ್ದಿದ್ರೆ ಈ ದೇಶದಲ್ಲಿ ಎಲ್ಲರೂ ಯೋಚನೆ ಮಾಡ್ಕೊಂಡೆ ಕೂತಿರೋರು. ಆ
ಲೇ, ನಾನ್ ಹೇಳ್ತೀನಿ ಕೇಳು, ನಿನಗೆ ಕೆಲ್ಸದ ಕಡೆ ಒಂಚೂರು ಇಂಟ್ರೆಸ್ಟೇ ಇಲ್ಲ, ಅದಕ್ಕೆ ಬಂಗಾರದಂತ ಕೆಲ್ಸನ್ ಬಿಟ್ಟು ಒಳ್ಳೆ ಬೀದಿ ಬಸ್ವಂತರ ಓಡಾಡ್ಕೊಂಡಿದ್ದೀಯಾ.
ಅಮ್ಮ, ನಾನು ಆಫೀಸ್ಗೆ ಹೋಗ್ಬಿಟ್ಟು ಬರ್ತೇನೆ.
ನೋಡೋ ನೋಡ, ಆ ಪಕ್ಕದ ಮನೆ ಚೇತನ್ನ ತಿಂಗಳಿಗೆ ಮೂವತ್ ಸಾವಿರ ರೂಪಾಯಿ ಸಂಬಳ ತಗೋತಾನೆ. ಪ್ರತಿ ದಿವಸ ಕೆಲ್ಸಕ್ಕೆ ಹೋಗಕ್ ಮುಂಚೆ ಅಮ್ಮ ನಾ ಕೆಲ್ಸಕ್ಕೆ ಹೋಗ್ ಬರ್ತೀನಿ ಅಂತ ಹೇಳೋದನ್ನ ಕೇಳೋದಕ್ಕೆ ನಂಗೆ ಎಷ್ಟು ಸಂತೋಷ ಆಗುತ್ತೆ. ಇಷ್ಟಕ್ಕೂ ನಿನಗಿಂತ ಎರಡು ವರ್ಷ ಚಿಕ್ಕೋನವನು, ನೀನು ಇದ್ಯಾ ಬಡ್ಕೊಳಕ್ಕೆ.
ಆ ಕುಮಾರಸ್ವಾಮಿ ನಿನಗಿಂತ ಐದು ವರ್ಷ ಚಿಕ್ಕವರು, ಕರ್ನಾಟಕಕ್ಕೆ ಸಿಎಂ ಆಗಿದ್ರು. ನೀನೇನಾಗಿದ್ಯಾ? ಯಾರೋ ಏನೋ ಆದ್ರು ಅಂತ ನಾವು ತಲೆ ಕೆಡಿಸ್ಕೊಂಬಾರ್ದು. ನಮ್ ನಮ್ಮ ಮನೇಲಿ ಏನ್ ಬರೆದಿರುತ್ತೋ ಅದೇ ಆಗೋದು. ಅದಕ್ಕೆ ನಾನು ಹೇಳಿದ್ ಕರೆಕ್ಟ್ ತಾನೇ?
ನೀನೇನೇ ಹೇಳಿದ್ರು ಕರೆಕ್ಟೇ ಕಣೋ.
ಲೇ ನೀ ಸುಮ್ನಿರೆ. ಲೋ, ನೀನಾದ್ರೂ ನನ್ ಮಾತ್ ಕೇಳಿ ವರ್ಷ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗೋ.
ಚಿಕ್ಕಪ್ಪ ಹೇಳ್ದಂಗೆ ಇಲ್ಲಿ ಬರ್ದಿದ್ರೆ ಪಾಸ್ ಆಗ್ತೀನಿ ಬಿಡಪ್ಪ.
ಓ.